ಅದೊಂದು ಎಲ್ಲರೂ ನನ್ನ ಸ್ಕೂಲ್ಗೆ 75 ವರ್ಷ ಇತಿಹಾಸ ಆಲ್ಮೋಸ್ಟ್, ಅದ್ರಲ್ಲಿ ಫಸ್ಟ್ ಟೈಮ್ ನನಗೆ ಬಂದಿದೆ.
ಓಕೆ, ಈ ಸ್ಕೂಲ್ಗೆ ಇಷ್ಟು ವರ್ಷ ಇತಿಹಾಸದಲ್ಲಿ. ಹ್ಞೂ. ಓಕೆ, ಹೇಳಿ ನಿಮ್ಮ ಹೆಸರು?
ತನ್ಮಯ್ ಅಂತ ನನ್ನ ಹೆಸರು.
ಓಕೆ.
ಇಲ್ಲಿ ಮೈಸೂರು ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಓದಿದ್ದು ನಾನು 10th.
ಹ್ಞೂ.
ಹಾಸ್ಟೆಲ್ ಓದಿದ್ದು ನಾನು.
ಇಲ್ಲಿ. ಹಾಂ ಹಾಂ.
ಆ್ಯಕ್ಚುಲಿ ನಾನು ಕೊಡಗವನು, ಇಲ್ಲಿ ಹಾಸ್ಟೆಲ್ ಓದಿದ್ದು.
ಇಲ್ಲಿ ಹಾಸ್ಟೆಲ್ ಇದ್ಕೊಂಡು ಓದಿದ್ದ?
ಹಾಂ, ಹಾಸ್ಟೆಲಲ್ಲಿ ಓದಿದ್ದು, English medium.
ಓಕೆ, Kannada English medium ಅಲ್ಲ? Okay, base ಅಂದ್ರೆ ಕೂಡ ಇಂಗ್ಲೀಷ್ ಮೀಡಿಯಮಲ್ಲೇ ಬಂದಿದ್ದ?
ಹಾಂ, ಮೊದಲಿಂದನೂ ಇಂಗ್ಲೀಷ್.
ಓಕೆ, ಇವತ್ತು ಶಾಶ್ವತ ಸೇವಾ ಶಾಲೆಯಲ್ಲಿ ಇವತ್ತು ಒಂದು ಬಹುಮಾನ ಕಾರ್ಯಕ್ರಮ ಕೂಡ ಇದೆ. ಈ ನಿಮ್ಗೆ ಇಲ್ಲಿ ಕರೆಸಿದರೆ, ನಿಮ್ಮನ್ನ ಸನ್ಮಾನಿಸ್ತಾ ಇದ್ದಾರೆ, ಏನು ಅನ್ಸುತ್ತೆ ಇದೆಲ್ಲ?
ಹಾಂ, ಖುಷಿ ಆಯ್ತುಂಟು. ಮೊದಲಿಂದ ಒಂದು ಅಪ್ಪ ಅಮ್ಮಂಗೆ ಒಂದು ಹೆಸರು ತರಬೇಕು ಅಂತಿತ್ತು ಯಾವತ್ತು. 10thಲ್ಲಿ ಮಾಡಿದಾಗನೇ ಗೊತ್ತಿತ್ತು ಈ ಥರ ಕರೀತಾರೆ ಎಲ್ಲರೂ ಒಂದು ಸನ್ಮಾನಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿ ಓದ್ತಿರೋದು ಇವಾಗ, ಅದಕ್ಕೋಸ್ಕರ ಬಂದಿದ್ದೀನಿ ಮೈಸೂರಿಗೆ, ಇಲ್ಲಿ ಸನ್ಮಾನ ಮಾಡ್ತಿದ್ದಾರೆ ಅಂತ.
ಹ್ಞೂ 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 ಹ್ಞೂ.
ಅದರಿಂದ ಖುಷಿ ಆಯ್ತು ಭಾಳ.
ಓಕೆ, ತಂದೆ ತಾಯಿ ಏನು ಹೇಳಿದ್ರಿ ನಿಮ್ಮ ಸಕ್ಸಸ್ ನೋಡಿ? ಹೆಚ್ಚು ಖುಷಿ ಪಟ್ಟಿದ್ದೆ ಅವರನ್ನ?
ತಮ್ಮ ಸಕ್ಸಸ್ ನೋಡಿ ತುಂಬ ಖುಷಿಪಟ್ಟರು. ಅಪ್ಪನಿಗೆ ಒಂದು ಮೆಸೇಜ್ ಬಂದಾಗೇ ಜೋರಾಗಿ ಕಿರ್ಚ್ಕೊಂಡು ಓಡ್ಕೊಂಡು ಬಂದಿದ್ದೆ ನನ್ನ ಹತ್ರ. ಅಣ್ಣನೂ ಅಲ್ಲೇ ಕೂತಿದ್ದ, ಅಪ್ಪ ಅಮ್ಮ ಎಲ್ಲ ಒಟ್ಟಿಗೆ ಇದ್ವಿ ನಾವು.
ಹ್ಞೂ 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 ಹ್ಞೂ
ಫುಲ್ ಖುಷಿಪಟ್ಟು ಅಲ್ಲೇ ಫಸ್ಟೇ ಶಾಲೆಗೆ ಕಾಲ್ ಮಾಡಿ ಎಲ್ಲ ಮಾತಾಡಿಸಿ, ಈ ಥರ ಟೀಚರ್ಸ್ಗೆಲ್ಲ ಹೇಳಿದ್ವಿ ಮೊದಲೇ, ಹಿಂಗೆ ರಿವ್ಯಾಲ್ಯೂಯೇಷನ್ ಹಾಕಿದ್ವಿ, ಬಂದಿದೆ ಮಾರ್ಕ್ಸ್ ಅಂತ ಎಲ್ಲ ತುಂಬ ಖುಷಿಪಟ್ಟರು.
ಹ್ಞೂ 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 ಹ್ಞೂ. ಓಕೆ, ಸೊ ರಿಸಲ್ಟ್ ಬಂದಾಗಲಿಂದ ಇಲ್ಲಿವರೆಗೂ ಕೂಡ ನಿನಗೆ ಸನ್ಮಾನ ಸಮಾರಂಭಗಳು ಮುಗ್ದೇ ಇಲ್ಲ, ಮಿಸ್ ಮಾಡ್ತಾ ಇದ್ದೆ.
ಇಲ್ಲ ಇಲ್ಲ, ನಡೀತಾ ಇರುತ್ತೆ. ಅಲ್ಲಿ ಜಾಸ್ತಿ ಕಡೆ ಅಪ್ಪ ಅಮ್ಮನೇ ಹೋಗಿ ಇಸ್ಕೊ ಬರ್ತಾರೆ ಏನಾರಿದ್ರೆ.
ಹಾಂ. ಹ್ಞೂ
ಯಾಕಂದ್ರೆ ನನ್ನ ಕಾಲೇಜ್ ನಡೀತಾ ಉಂಟು, ಸ್ವಲ್ಪ ಕಷ್ಟ ಆಗುತ್ತೆ ಬೆಂಗಳೂರಿಂದ ಮಡಿಕೇರಿ ನನ್ನ ಮನೆ ಕಡೆಗೆಲ್ಲ ಹೋಗೋಕೆ. ಅದರಿಂದ ಜಾಸ್ತಿ ಅಪ್ಪ ಅಮ್ಮ ಇಲ್ಲೇ, ಅಜ್ಜಿನೂ ಹೋಗಿದ್ದಾರೆ ಸುಮಾರು ಕಡೆ ಎಲ್ಲ ನೋಡ್ಕೊಂಬಂದಿದ್ದಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ ಓಕೆ, ನಿಮ್ಮ ಪರವಾಗಿ.
ಹಾಂ, ನಮ್ಮ ಪರವಾಗಿ.
ಓಕೆ, ಈಗ ನೀವು ಈ ಕಡೆ ಬಂದ್ರಲ್ಲಿ ಎಜುಕೇಷನ್ಗೂ ಪ್ರಾಬ್ಲಮ್ ಆಗಬಾರ್ದು ಅಂತ.
ಹಾಂ, ಆ ರೀತಿ
ಓಕೆ, ಈಗ 625ಕ್ಕೆ 625 ಹೇಗೆ ಇದು ಅಂತ ಹೆಂಗಿತ್ತು ಅದು?
ಹೌದು. ಅದು ನನಗೆ
ಅಲ್ಲ, ಎಲ್ಲ ಮಾಧ್ಯಮದಲ್ಲೂ ಹೇಳಿದ್ದೀರಿ, ಬಟ್ ಆ ಒಂದು ಈ ಒಂದು ಕೇಳ್ತಾ ಇದ್ದೀನಿ, ಹೇಗಿತ್ತು ಅದು?
ಹಾಂ, ನನಗೆ ಮೊದಲಿಂದ ಏನಿತ್ತು ಅಂದರೆ, ನನ್ನ ಅಣ್ಣನೂ ನನ್ನ ಸ್ಕೂಲಲ್ಲೇ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಓದಿ ಅವನಿಗೆ 625ಕ್ಕೆ 623 ಬಂದಿತ್ತು. ಅವ್ನಿಗೆ 2 ಮಾರ್ಕಿನ ಮಿಸ್ ಆಗಿ ನಂಗೆ ಮೊದಲಿಂದ ಏನಿತ್ತು ಅಂದರೆ, ಅವ್ನು ಬೀಟ್ ಮಾಡಿ ಮುಂದೆ ಒಂದು ಅವ್ನಿಗೋಸ್ಕರ ಆದರೂ ಒಂದು 625 ಮಾಡೋಣ ಅಂತ.
ಹ್ಞೂ ಹ್ಞೂ. ಓ, ಅಣ್ಣನ್ನ ಬೀಟ್ ಮಾಡಬೇಕು ಅಂತ.
ಅವ್ನು ಬೀಟು ಮಾಡಬೇಕಿತ್ತು, ಮತ್ತು ಅವನಿಗೋಸ್ಕರ ಅವ್ನು ಏನು ಮಾಡೋಕ್ಕಾಗಲಿಲ್ಲ, ಅದರಿಂದ ಅವ್ನಿಗೋಸ್ಕರ ಆದರೂ ಮಾಡೋಣ.
ಹಾಂ.
ಅವ್ನಿಗೆ ತುಂಬ ಖುಷಿ ಆಯ್ತು ನಾನು ಮಾಡಿದ್ದೀಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಗೆ ಸೇಮ್ ಸ್ಕೂಲ್ ಓದಿ ನಾವು ಗೆಳೆಯರೆಲ್ಲ ಒಟ್ಟಿಗೆ ಕೂತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು, ಅವನಿಗೆಲ್ಲ ಗೊತ್ತಾದ್ರೆ ನನಗೆ ಹೇಳೋದು, ನನಗೆ ಗೊತ್ತಾದ್ರೆ ಅವ್ರಿಗೆ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಟೀಚರ್ಸ್ ತುಂಬ ಹೆಲ್ಪ್ ಮಾಡಿದರು. ಸ್ವಾಮೀಜಿ ನಮ್ಮನ್ನ ನೋಡ್ಕೊಳ್ಳೋದಲ್ಲಿ.
ಹ್ಞೂ.
ಸೊ ಅವರಡಿ ಆಶೀರ್ವಾದ, ಒಳ್ಳೆ ವಾತಾವರಣ.
ರಾಮಕೃಷ್ಣ ಆಶ್ರಮದ.
ಹಾಂ, ರಾಮಕೃಷ್ಣ ಆಶ್ರಮ ಸ್ವಾಮೀಜಿ, ಒಳ್ಳೆ ವಾತಾವರಣ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಸ್ಕೂಲಿಗೆ ಫಸ್ಟ್ ಟೈಮ್ ನಂದು 100% ಬಂದಿರೋದು.
ಹ್ಞೂ.
ಅದೊಂದು ಎಲ್ಲರೂ ನನ್ನ ಸ್ಕೂಲ್ಗೆ 75 ವರ್ಷ ಇತಿಹಾಸ ಆಲ್ಮೋಸ್ಟ್, ಅದ್ರಲ್ಲಿ ಫಸ್ಟ್ ಟೈಮ್ ನನಗೆ ಬಂದಿದೆ.
ಓಕೆ, ಈ ಸ್ಕೂಲ್ಗೆ ಇಷ್ಟು ವರ್ಷ ಇತಿಹಾಸದಲ್ಲಿ. ಹ್ಞೂ.
ಅದನ್ನೇ ಅವರೆಲ್ಲ ತುಂಬ ಖುಷಿ ಪಟ್ಟರು.
ಎಸ್, ಇದನ್ನು ಕೇಳಿ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಇನ್ನೊಂದೇನೆಂದರೆ, ಅಣ್ಣ 625ಕ್ಕೆ 623 ತೊಗೊಂಡ, ಆದರೆ ಇನ್ನೂ 2 ಮಾರ್ಕ್ಸ್ ಜಾಸ್ತಿ ತೊಗೋಬೇಕು ಅನ್ನೋದು ಇದೆಯಲ್ಲ, ಅದು ಮೇರು ಶಿಖರ ಇದ್ದ ಹಾಗೆ ಅನ್ಸು. ಆ ಒಂದಕ್ಕೂ ಹಠ ಬಿದ್ದು ಓದ್ಬಿಟ್ರಲ್ಲ, ಅದು ಹೆಂಗಿತ್ತು ಆ ಹಠ?
ನನಗೆ ಆ್ಯಕ್ಚುಲಿ ಫಸ್ಟ್ ರಿವ್ಯಾಲ್ಯೂಯೇಷನ್ಗಿಂತ ಮುಂಚೆ 622 ಬಂದಿತ್ತು.
ಹಾಂ.
ಆಮೇಲೆ ಒಂದು 3 ಸಬ್ಜೆಕ್ಟಲ್ಲಿ ಒಂದೊಂದು ಮಾರ್ಕ್ ಹೋಗಿತ್ತು. ನಾನು ಪೇಪರ್ ತರಿಸ್ಕೊಂಡು ಅಪ್ಪನಿಗೆ ಹೇಳಿ ಎಲ್ಲ ತರಿಸ್ಕೊಂಡು ಪೇಪರ್ನ ನೀಟಾಗಿ ನೋಡ್ಕೊಂಡು ಟೀಚರ್ಸ್ಗೆಲ್ಲ ನಾನು ಕಾಲ್ ಮಾಡಿ ಕೇಳಿದೆ, ಈ ಥರ ಸರ್ ಕರೆಕ್ಟೇ ಇದೆ, ಸುಮ್ಮನೆ ಮಾರ್ಕ್ಸ್ ತೆಗೆದ್ಬಿಟ್ಟಿದ್ದಾರೆ, ರಿವ್ಯಾಲ್ಯೂಯೇಷನ್ ಹಾಕ್ತೀನಿ ಅಂತ.
ಹ್ಞೂ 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 ಹ್ಞೂ
ಅದರಿಂದ ಹಾಕಿ ನೋಡು, ನಾನು ಅವರು ಪೇಪರೆಲ್ಲ ಇಸ್ಕೊಂಡು ಚೆಕ್ ಮಾಡಿ ನೋಡಿ, ನಂಗೆ ಮೊದಲಿಂದ ಹಠ ಇತ್ತು ಮಾರ್ಕ್ಸ್ಗೋಸ್ಕರ.
ಹ್ಞೂ
ಹಂಗೆ ಅವ್ರಿಗೂ ಗೊತ್ತಿತ್ತು ಇವನು ಹಠ ಬಿಡಲ್ಲ ಇವನು ಅಂತ.
ಹ್ಞೂ. ಓಕೆ ಓಕೆ.
ಅದಕ್ಕೆ ಅವರು ಹೇಳಿದ್ದು ರಿವ್ಯಾಲ್ಯೂಯೇಷನ್ ಹಾಕು ಅಂತ.
ಹಾಂ ಹಾಂ ಹಾಂ.
ಹಾಗೆ ಆಗಿ 3 ಮಾರ್ಕ್ 3 ಸಬ್ಜೆಕ್ಟ್ ಬಂತು ಎಕ್ಸ್ಟ್ರಾ.
ಹ್ಞೂ ಹ್ಞೂ ಹ್ಞೂ.
625 ಆಯ್ತು ಅದು, 622.
ರಿವ್ಯಾಲ್ಯೂಯೇಷನ್ 2 3 ಮಾರ್ಕ್ಸ್ ಜಾಸ್ತಿ ಬಂತು.
3 ಮಾರ್ಕ್ ಜಾಸ್ತಿ ಬಂತು. ಹಾಂ, ಇತ್ತಿತ್ತು ಕಾನ್ಫಿಡೆನ್ಸ್ ಇತ್ತು ಬರುತ್ತೆ ಅಂತ.
ಬಟ್ ನಿನ್ನ ಕಾನ್ಫಿಡೆನ್ಸ್ ಇತ್ತು, ನಾನು ಔಟ್ ಆಫ್ ಔಟೇ ಅಂತ.
ಹಾಂ, ಅದಿತ್ತು, ಅದು ಗೊತ್ತಿತ್ತು.
ಬ್ಲಾಸ್ಟ್ ಹೆಂಗೆ ಅಂತ ಗೊತ್ತಿತ್ತು ನಿಮಗೆ. ಓಕೆ, ಸೊ ಆ ಕಾನ್ಫಿಡೆನ್ಸ್ ಮೇಲೆ ಅಕಸ್ಮಾತ್ ಇದು ಕಡಿಮೆ ಬಂದಿದೆಯಾ ಅನ್ನೋ ಸ್ವಲ್ಪ ಡೌಟ್ ನಿಮ್ಗೆ ಎಲ್ಲೂ ಬರಲಿಲ್ವಾ?
ಕಡಿಮೆ ಬಂದಾಗ ನಾನು ಪೇಪರ್ ತರಿಸ್ಕೊಂಡೆ, ಪೇಪರ್ ಅವ್ರು ಕೊಡ್ತಾರೆ ಆನ್ಲೈನಲ್ಲಿ.
ಹಾಂ ಹಾಂ
ಆನ್ಲೈನ್ ತರ್ಸ್ಕೊಂಡು ಎಲ್ಲಿ ಮಾರ್ಕ್ಸ್ ತೆಗ್ದಿದ್ದಾರೆ ಅಂತ ನೋಡ್ಕೊಂಡು ಚೆಕ್ ಮಾಡಿ ಟೀಚರ್ಸ್ ಎಲ್ಲ ಮಾತಾಡ್ಸ್ಕೊಂಡು ಅದಕ್ಕೆ ನೋಡಿ ಗೊತ್ತಿತ್ತು ಇಲ್ಲಿ ಮಾರ್ಕ್ಸ್ ಬರಬೇಕು ಅಂತ, ಅದಕ್ಕೆ ಹಾಕಿದೆ, ಅದು ಬಂತು.
ಹ್ಞೂ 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 ಹ್ಞೂ
ಅದರಿಂದ
ಓಕೆ, ನಿಮ್ಮಿಂದ ಏನೋ ಒಂದು ಮೆಸೇಜ್ ಏನಂತಂದರೆ, ವಿದ್ಯಾರ್ಥಿಗಳು ನಿಮ್ಮನ್ನೇ ನೋಡಿ ಮಾದರಿ ಆಗ್ತಾರೆ. ನೀವು ಹೇಳಿದ 75 ವರ್ಷದ ಇತಿಹಾಸ ರಾಮಕೃಷ್ಣ ಶಾಲೆಯಲ್ಲಿ 625ಕ್ಕೆ 625 ಅಂತ. ಈಗ ಇಡೀ ವಿದ್ಯಾರ್ಥಿಗಳು ನಿಮ್ಮನ್ನು ಮಾದರಿಯಾಗಿ ತೊಗೊಂಡಿರ್ತಾರೆ. ಸೊ ಏನು ಹೇಳ್ತೀರಾ ಅಂತ ಓದೋರಿಗೆ, ನಿಮ್ಮ ನೋಡಿ ಇನ್ಸ್ಪೈರ್ ಆಗೋರಿಗೆ?
ಫಸ್ಟ್ ನನಗೆ ಏನಂದರೆ, ಎಲ್ಲರೂ ಏನೊಂದು ಮಾಡ್ಬೇಕಂದ್ರೆ ಅದು ಆಗಲ್ಲ ಅಂತ ಅನ್ಕೊಂಡಿರ್ತಾರೆ.
ಹ್ಞೂ
ಯಾರೋ ಒಬ್ಬ ಮಾಡ್ದಂಗೆ ಅದು ತುಂಬ ಜನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಮಗೆ ನಮ್ಮ ಸ್ಕೂಲಿನ ಮೊದಲಿಂದ ಏನಿತ್ತಂದ್ರೆ, ನೀವು ಅಕಾಡೆಮಿಕ್ಸ್ ಅಷ್ಟಿಲ್ಲ, ಬರೀ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಜಾಸ್ತಿ ಇರುತ್ತೆ.
ಕರೆಕ್ಟ್. ಹ್ಞೂ
ಅದರಿಂದ ಅಕಾಡೆಮಿಕ್ಸ್ 625 ತೆಗೆಯೋದು ಕಷ್ಟ ಅನ್ಕೊಂಡಿದ್ರಲ್ಲ.
ಹ್ಞೂ ಹ್ಞೂ
ಇವಾಗ ನಾನು ಮಾಡಿಟ್ಟಿದ್ದೀನಿ ಅಂದಮೇಲೆ ಇವಾಗ ಅದನ್ನ ನೋಡ್ಕೊಂಡು ಎಲ್ರಿಗೂ ಸಾಧ್ಯ ಇದೆ ಅಂತ ಮಾಡ್ಕೊಂಡು ಬರ್ತಾರೆ.
ಕರೆಕ್ಟ್ ಕರೆಕ್ಟ್.
ಇನ್ನೊಂದು ವಿಷಯ ಏನಂದರೆ, ಎಕ್ಸಾಮ್ಸು ಏನೇ ಆದರೂ ಆ ಎಕ್ಸಾಮ್ಗಿಂತ ಒಂದಿನ ಮುಂಚೆ ಆ ಥರ ಓದೋದು, ಆ ಥರ ಪ್ರಿಪೇರ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ
ಮೊದಲಿಂದಲೇ ನೀವೆಲ್ಲ ಮಾಡ್ಕೊಬಂದರೆ ರೊಟೀನಾಗಿ ಅವಾಗ ಈಸಿ ಆಗುತ್ತೆ ಮುಂದೆ ನಿಮ್ಗೆ ಏನಾರು ಮಾಡೋದಾದರೆ.
ಕರೆಕ್ಟ್. ಹಾಂ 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 ಓಕೆ. ಮೊದಲಿನಂದರೆ ಹೇಗೆ ಈಗ ನೀವು ಕ್ಲಾಸ್ ಶುರು ಆದಾಗಲೇ ಶುರು ಮಾಡಿದ್ದ?
ಈಗ ನಾನು 10th ಕ್ಲಾಸಲ್ಲೂ ಕೇಳಿಸ್ಕೊತಿದ್ವಿ, ನಮಗೆ ದಿನ ಸ್ಟಡಿ ಸೆಷನ್ಸ್ ಇರ್ತಿತ್ತು. ಸ್ಟಡಿ ಸೆಷನ್ಸ್ ಕ್ಲಾಸಲ್ಲಿ ಮಾಡಿದ ರಿವಿಷನ್ನು, ಅಥವಾ ನೆಕ್ಸ್ಟ್ ಡೇ ಏನಾಯಿದ್ರೆ ಅದಕ್ಕೆ ಬರೆಯೋದು.
ಹಾಂ ಹ್ಞೂ
ರಿವಿಷನ್ನೇ ಓದಬೇಕು ಅಂತಾನೆ ಅಲ್ಲ, ಏನೋ ಒಂದು ಕೆಲಸ ಮಾಡ್ಕೊಂಡಿದ್ರೆ ಅದು ಒಂದು ಹಠ, ಒಂದು ಛಲ ಬರುತ್ತೆ ಮಾಡೋಕ್ಕೆ.
ಹ್ಞೂ ಹ್ಞೂ ಓಕೆ. ಅಂದರೆ ಬರೀ ಓದ್ಕೊಂಡೇ ಇದ್ದಿದ್ದ, ಸ್ವಲ್ಪ ಕೆಲಸ ಮಾಡಿಕೊಂಡು ಕೂಡ ಓದ್ತಾ ಇದ್ದೆ?
ಆದ್ದರಿಂದ ಇಲ್ಲ ಇಲ್ಲ, ಓದ್ಕೊಂಡೇ ಇದ್ದಿದ್ದು ಅಂತಲ್ಲ, ನಾನು ಬೇರೆ ಕಡೆ ತುಂಬ ಏನೇನೋ ಮಾಡಿದ್ದೀನಿ. ನಾನು ಸ್ಪೋರ್ಟ್ಸಲ್ಲಿ ಚೆಸ್ ಆಡಿದ್ದೀನಿ ಸ್ಟೇಟ್ ಲೆವೆಲ್ಲು, ಫುಟ್ಬಾಲ್ ಆಡಿದ್ದೀನಿ ಡಿವಿಷನಲ್ ಲೆವೆಲ್ಲು.
ಹ್ಞೂ ಓ ಓಕೆ.
ನಮ್ಮ ಸ್ಕೂಲಲ್ಲಿ ಲಿಟ್ರಿ ಚಾಂಪಿಯನ್ ಆಗಿದೆ ನಾನು, ಲಿಟ್ರಿ ಕಾಂಪಿಟೇಷನ್ಸ್ ಎಲ್ಲ ಗೆದ್ದಿದ್ದೆ ಆಲ್ಮೋಸ್ಟ್.
ಹ್ಞೂ
ನಾನು ಸ್ಪೀಚ್ ಅದಿದು ಸೆಕ್ರೆಟ್ರಿ ಆಗಿದೆ ಅಲ್ಲಿ ಡಿಪಾರ್ಟ್ಮೆಂಟ್ಸ್ಗೆ.
ಹ್ಞೂ ಹ್ಞೂ ಅದರಲ್ಲೂ ಆಕ್ಟಿವಿಟಿಯಲ್ಲಿ ಇದ್ದರೆ. ಹ್ಞೂ ಹ್ಞೂ
ಹಾಗೆ ಬೇರೆ ಕಡೆ ಕೆಲಸ ಮಾಡಿಕೊಂಡು ಅದ್ರ ಜೊತೆ ಓದ್ಕೊಂಡು, ಬರೀ ಓದೋದು ಅಂದ್ರೂ ತಪ್ಪು, ಬರೀ ಸ್ಪೋರ್ಟ್ಸ್ ಆಡೋದು ತಪ್ಪು, ಎಲ್ಲ ಒಟ್ಟಿಗೆ ಮಾಡಿಕೊಂಡು ಇದ್ದರೆ ಒಬ್ಬ ಮನುಷ್ಯನಿಗೆ ಒಳ್ಳೇದದು.
ತಪ್ಪು. ಹ್ಞೂ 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 ಸೊ 625ಕ್ಕೆ 625 ಬಂದಾಗ ನಿಮಗಿಂತ ಹೆಚ್ಚು ಸಂಭ್ರಮ ಪಟ್ಟಿದ್ದು ನಿಮ್ಮ ಅಪ್ಪ, ಅಮ್ಮ, ಅಜ್ಜಿ, ನಿಮ್ಮ
ಆದ್ದರಿಂದ ಅಪ್ಪ, ಅಮ್ಮ, ಅಜ್ಜಿ, ಶಾಲೆಯವರು, ಅಣ್ಣ, ನನ್ನ ಅಣ್ಣ ಎಲ್ಲ.
ಅಣ್ಣ. ಸೊ ಕೊನೆಗೆ ನೀವು ಎಲ್ಲರೂ ಖುಷಿ ಪಟ್ಟ ಮೇಲೆ ಅದು ನೋಡಿ ಖುಷಿ ಪಡೋದೇ ಬೇರೆ ಇರುತ್ತೆ ನಮಗೆ ಆ್ಯಕ್ಚುಲಿ.
ಹಾಂ, ಅದೇ
ಓಕೆ, ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವಿದ್ಯಾರ್ಥಿಗಳಿಗೆ ಏನಿಲ್ಲ, ನೀವು ನಿರಂತರ ಕೆಲಸ ಮಾಡಿಕೊಂಡೇ ಇದ್ದರೆ, ನಿರಂತರ ನೀವು ಪ್ರಯತ್ನ ಮಾಡ್ತಾ ಇರ್ಬೇಕು ಏನಾದ್ರು ಸಾಧಿಸ್ಬೇಕಂದ್ರೆ, ಆಗ ಮಾತ್ರ ಅದು ಸಾಧ್ಯ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಒಂದೇ ದಿನ ಕುತ್ಕೊಂಡು ನಾ ಎಲ್ಲ ಮಾಡ್ತೀನಿ ಅಂತ ಕುತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಅದು.
ಕರೆಕ್ಟ್.
ಅದರಿಂದ ನಿರಂತರ ಕೆಲಸ ಮಾಡ್ಕೊಂಡು.
ಈಗ karnataka ದಲ್ಲಿ ನಿಮ್ಮ ಮೇಲೆ ಭರವಸೆ ಏನಂತಂದರೆ ಮುಂದೆ ಏನೋ ಆಗ್ತಾರೆ ಇವರು ಅಂತ, ಏನಾಗ್ಬೇಕು ಅನ್ಕೊಂಡಿದ್ದೀರಾ?
ಮುಂದೆ ನಾನು ಸದ್ಯಕ್ಕೆ ಇವಾಗ ಲಾ ಕೋಚಿಂಗ್ ತೊಗೋತಿದ್ದೀನಿ, ಕ್ಲಾಟ್ ಎಕ್ಸಾಮ್ ಬರೆಯೋಕ್ಕೆ.
ಹ್ಞೂ
ನಮ್ಮ ಅಪ್ಪನೂ ಲಾಯರೇ, ಅದರಿಂದ ನಂಗೆ ಅದೊಂದು ಮನಸ್ಸಲ್ಲಿ ಯಾವತ್ತೂ ಇದೆ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಮುಂದೆ ಕ್ಲಾಟ್ ಮಾಡ್ತಾ IAS ಬಗ್ಗೆನೂ ಯೋಚನೆ ಮಾಡಿದ್ದೀನಿ, UPSC ಏನೋ ಬರೆಯೋಣ ಅಂತ.
ಹ್ಞೂ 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 ಹ್ಞೂ
ಅದನ್ನ ಹೆಂಗೆ ಮುಂದೆ ನಡೆಯುತ್ತೆ ಆ ಥರ. ಸದ್ಯಕ್ಕೆ ಲಾ.
ಓಕೆ, ಫೈನ್ ಸರ್. ಇವತ್ತು ಶಾಶ್ವತ ಸೇವಾ ಶಾಲೆಗೆ ಬಂದಿದ್ದೀರಾ, ಒಂದೆರಡು ವರ್ಡಲ್ಲಿ ಹೇಳೋದಾದ್ರೆ?
ಶಾಶ್ವತ ಸೇವಾ ಶಾಲೆಗೆ ನಂಗೆ first of all thank you ಅಂತ ಹೇಳ್ತೀನಿ ಅವರಿಗೆ. ನಮ್ಗೆ ಈ ಥರ ಕರೆದು ಮಕ್ಕಳಿಗೆ ಒಂದೆಲ್ಲ ಮಾಡಿಕೊಟ್ಟಿದ್ದಾರೆ, ಈ ಥರ ಸನ್ಮಾನ ಮಾಡಿ ನಮಗೆ ಪ್ರೋತ್ಸಾಹಿಸ್ತಿದ್ದಾರೆ, ಅದಕ್ಕೋಸ್ಕರ thank you.
ಹ್ಞೂ
ಮತ್ತು ಖುಷಿ ಆಗ್ತುಂಟು ಭಾಳ ಇಲ್ಲಿ ಬಂದು ಈ ಥರ ಎಲ್ಲ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿ ಅದರಿಂದ.
ಎಸ್.